ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಭಾರತದ ಲೋಕಸಭೆ ಚುನಾವಣೆ ಹೊತ್ತಲ್ಲೇ ಡ್ರ್ಯಾಗನ್ ರಾಷ್ಟ್ರ ಚೀನಾ ಬಾಲ ಬಿಚ್ಚಿದೆ. ಗಡಿ ತಂಟೆ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಅವರ ಹ್ಯಾಟ್ರಿಕ್ ಗೆಲುವು ತಡೆಯಲು ಕುತಂತ್ರ ಮಾಡಿದೆ. ಇದಕ್ಕಾಗಿ ಎಐ ತಂತ್ರಜ್ಞಾನದ ಬೆನ್ನತ್ತಿದೆ. ಮೋದಿ ಟಾರ್ಗೆಟ್ ಮಾಡುತ್ತಲೇ ಲೋಕಸಭೆ ಚುನಾವಣೆ ವಿಲಗೊಳಿಸುವುದು ಚೀನಾದ ಒಟ್ಟಾರೆ ಸಂಚು. ಜಾಗತಿಕ ಟೆಕ್ ದೈತ್ಯ ಮೈಕ್ರೋಸಾಫ್ಟ್ ಈ ಆತಂಕಕಾರಿ ಸಂಗತಿಯನ್ನ ಬಯಲು ಮಾಡಿದೆ. ಡ್ರ್ಯಾಗನ್ ಕುತಂತ್ರದ ಈ ಸುದ್ದಿಗಾಗಿ ಮುಖಪುಟ ಓದಿ. ಕಾಂಗ್ರೆಸ್ ತನ್ನ ಭದ್ರಕೋಟೆ ಕೋಲಾರದಲ್ಲಿ ಲೋಕಸಭೆ ಚುನಾವಣೆ ಕಹಳೆ ಮೊಳಗಿಸಿದೆ. ದೇವ ಮೂಲೆ ಎಂದೇ ಖ್ಯಾತಿ ಪಡೆದಿರುವ ಕುರುಡುಮಲೆ ವಿನಾಯಕ ದೇಗುಲದಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಪ್ರಚಾರ ಆರಂಭಿಸಿತು. ಮುಳಬಾಗಿಲಲ್ಲಿ ರೋಡ್ ಶೋ ನಡೆಸಿದ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಕಾಂಗ್ರೆಸ್ ಅಭ್ಯರ್ಥಿ ಪರ ಮತಯಾಚಿಸಿದರು. ಈ ಸುದ್ದಿ ಇಂದಿನ ಸಂಚಿಕೆ ನೋಡಿ. ಕೇಂದ್ರ ರಾಜ್ಯ ಸರ್ಕಾರದ ನಡುವಿನ ಅನುದಾನ ಫೈಟ್ ತೀವ್ರಗೊಂಡಿದೆ. ನೈಸರ್ಗಿಕ ವಿಪತ್ತು ಸ್ಪಂದನಾ ನಿಧಿಯಡಿ ಬಂದ ನೆರವು ವಿಳಂಬವಾಗಿರುವುದಕ್ಕೆ ಲೋಕಸಭೆ ಚುನಾವಣೆ ನೀತಿ ಸಂಹಿತೆ ಜಾರಿಯಾಗಿದ್ದು ಕಾರಣವೇ ಹೊರತು ಕೇಂದ್ರವಲ್ಲ ಅಂತ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಸ್ಪಷ್ಟನೆ ನೀಡಿದ್ದಾರೆ. ನಮ್ಮ ತೆರಿಗೆ ನಮ್ಮ ಹಕ್ಕು ಎಂಬ ಕಾಂಗ್ರೆಸ್ನ ಘೋಷಣೆ ವಿರುದ್ಧ ಅವರು ವಾಗ್ದಾಳಿ ನಡೆಸಿದ್ದಾರೆ. ನಿರ್ಮಲಾ ಕೌಂಟರ್ನ ಡಿಟೇಲ್ ರಿಪೋರ್ಟ್ಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಅರ್ಧ ಕರ್ನಾಟಕಕ್ಕೆ ಉಷ್ಣ ಮಾರುತ ಆವರಿಸಿರುವ ಪರಿಣಾಮ ಬಿಸಿಗಾಳಿ ಆರ್ಭಟ ತಾರಕಕ್ಕೇರಿದೆ. ಮುಂದಿನ 3-4 ದಿನ ಬೀದರ್, ಬಾಗಲಕೋಟೆ, ಗದಗ, ಕಲಬುರಗಿ, ಕೊಪ್ಪಳ, ರಾಯಚೂರು, ಯಾದಗಿರಿ, ವಿಜಯಪುರ, ಹಾವೇರಿ, ಬಳ್ಳಾರಿ, ವಿಜಯನಗರ, ಚಿತ್ರದುರ್ಗ, ದಾವಣಗೆರೆ ಮತ್ತು ತುಮಕೂರು ಕಾದ ಕೆಂಡವಾಗಲಿದೆ ಅಂತ ಹವಾಮಾನ ಇಲಾಖೆ ಎಚ್ಚರಿಸಿದೆ. ಈ ಸುದ್ದಿ ಕೂಡ ಸಮಸ್ತ ಕರ್ನಾಟಕ ಪುಟದಲ್ಲಿದೆ. ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣ ತನಿಖೆ ಚುರುಕುಗೊಳಿಸಿರುವ ರಾಷ್ಟ್ರೀಯ ತನಿಖಾ ದಳ ಜೈಲಿನಲ್ಲಿದ್ದ ಮಜ್ ಮುನೀರ್ ಅಹ್ಮದ್ನನ್ನ ಬಂಧಿಸಿದೆ. ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿಯ ಈತ ಇಂಜಿನಿಯರಿಂಗ್ ಪದವೀಧರ. ಬಂಧಿತ ಚಿಕ್ಕಮಗಳೂರಿನ ಮುಜಮಿಲ್ ಶರೀಫ್ ಮಾಹಿತಿ ಆಧರಿಸಿ ಮುಜ್ ಮುನೀರ್ನನ್ನ ಬಂಧಿಸಿರುವುದಾಗಿ ಎನ್ಐಎ ಮೂಲಗಳು ಹೇಳಿವೆ. ಈ ಸುದ್ದಿಗಾಗಿ ಇಂದಿನ ಸಂಚಿಕೆ ನೋಡಿ. ಭೀಕರ ಬರದ ಸಂದರ್ಭದಲ್ಲಿ ಅರಣ್ಯದ ಪ್ರಾಮುಖ್ಯತೆ ನೆನಪಿಗೆ ಬರುತ್ತೆ. ಅರಣ್ಯವೆಂದರೆ ಅದು ಜೀವ ಸಂಕುಲದ ಸಂಪತ್ತು. ಪ್ರಾಕೃತಿಕವಾಗಿ ಬೆಳೆದು ಸಾವಿರಾರು ಜಾತಿಯ ಮರಗಳು, ಅನೇಕ ಖಗಮೃಗಗಳು ಜೀವಸಂಕುಲ ಸ್ವತಂತ್ರವಾಗಿ ಜೀವಿಸುವ ತಾಣವೂ ಹೌದು. ಅರಣ್ಯದಿಂದ ಪ್ರಕೃತಿಯಲ್ಲಿ ಸಮತೋಲನವಿತ್ತು. ಇಂತಹ ಅರಣ್ಯದ ಮೇಲೆ ನಡೆಯುತ್ತಿರುವ ಶೋಷಣೆ ಬಗ್ಗೆ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಬೆಳಕು ಚೆಲ್ಲಿದ್ದಾರೆ. ಈ ಸುದ್ದಿಗೆ ಅಂಕಣಪುಟ ನೋಡಿ. ಮಾಜಿ ಭುವನ ಸುಂದರಿ ಸುಷ್ಮಿತಾ ಸೇನ್ಗೀಗ 48 ವರ್ಷ. ಬಾಲಿವುಡ್ನಲ್ಲಿ ತಮ್ಮದೇ ಛಾಪು ಮೂಡಿಸಿರುವ ಅವರು ಈವರೆಗೆ ಮದುವೆಯಾಗಿಲ್ಲ. ಇತ್ತೀಚೆಗಷ್ಟೇ ತಮ್ಮ ಮದುವೆ ಬಗ್ಗೆ ಮೌನ ಮುರಿದಿರುವ ಅವರು ಏನ್ ಹೇಳಿದ್ರು ಗೊತ್ತಾ? ಈ ಸಸ್ಪೆನ್ಸ್ಗೆ ಉಲ್ಲಾಸ ಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ವಾರ ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.